Lok Sabha ಚುನಾವಣೆಗಳು ನಡೀತಾ ಇರುವಾಗಲೇ ಅಫ್ಕೋರ್ಸ್ ಕರ್ನಾಟಕದಲ್ಲಿ ಎರಡು ಸುತ್ತಿನ ಮತದಾನ ಮುಗಿದೋಗಿದೆ, ರಿಸಲ್ಟ್ ಬರೋದು ಬಾಕಿ ಇದೆ. ಆಗಲೇ ವಿಧಾನ ಪರಿಷತ್ ಚುನಾವಣೆಗಳ ಚರ್ಚೆ. ಒಂದು ಕಡೆ ಶಿಕ್ಷಕರ ಕ್ಷೇತ್ರ, ಪದವೀಧರರ ಕ್ಷೇತ್ರಕ್ಕೆ ಚುನಾವಣೆಗಳು ನಡೀತಾ ಇದ್ರೆ ಶಾಸಕರುಗಳ ಮತ ಹಾಕಿ ಆರಿಸುವಂಥ ಚುನಾವಣೆಗಳು ಕೂಡ ಬರ್ತಾ ಇದೆ. ಹನ್ನೊಂದು ಸ್ಥಾನಗಳಿಗೆ ಸದ್ಯದ ಬಲಾಬಲವನ್ನು ಲೆಕ್ಕ ಹಾಕ್ಕೊಂಡ್ರೆ ಬಿಜೆಪಿ ಮೂರು ಸ್ಥಾನ ಗೆಲ್ಲೋದು ಫಿಕ್ಸ್, ಶಾಸಕರ ಸಂಖ್ಯೆಯ ಆಧಾರದ ಮೇಲೆ ಲೆಕ್ಕ ಹಾಕಿದ್ರೆ. ಪ್ರಬಲ ಆಕಾಂಕ್ಷಿಗಳು ಅಂತ ಹದಿಮೂರು ಜನ ಇದ್ದಾರೆ. ಇವತ್ತು ಕೋರ್ ಕಮಿಟಿ ಅಭ್ಯರ್ಥಿಗಳ ಆಯ್ಕೆಗೆ ಕೋರ್ ಕಮಿಟಿ ಸಭೆ. ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ, ಸದಾನಂದ ಗೌಡರು, ಪ್ರಹ್ಲಾದ್ ಜೋಶಿ ಅವರು, Govinda Karjol, Ashwath Narayan, R Ashok, C T Ravi, Nirmal Kumar Surana, ಜೊತೆಗೆ ಸಂಘಟನಾ ಕಾರ್ಯದರ್ಶಿಗಳು ರಾಜೇಶ್ ಜೀವಿ, ಇಷ್ಟು ಜನ ಇದ್ರು. ಮೂರು ಸ್ಥಾನಗಳಿಗೆ ಹದಿಮೂರು ಜನ ಆಕಾಂಕ್ಷಿಗಳಿದ್ದಾರೆ. ವಿಧಾನಸಭಾ ಚುನಾವಣೆಯನ್ನ ಸೋತಿದ್ದ ಸಿ ಟಿ ರವಿ ಅವರು ಮತ್ತು ಮಾಧುಸ್ವಾಮಿ ಅವರು ಪ್ರಬಲ ಆಕಾಂಕ್ಷಿ ಅಂತ ಹೇಳಲಾಗ್ತಿದೆ. ಮುನಿಸ್ವಾಮಿ ಅವರು ಟಿಕೆಟ್ ಕೇಳ್ತಿದ್ದಾರಂತೆ. ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದರು, ಮೈತ್ರಿಯ ಕಾರಣಕ್ಕಾಗಿ ಟಿಕೆಟ್ ತಪ್ಪಿಸ್ಕೊಂಡ್ರು.
ವಿಧಾನಸಭಾ ಚುನಾವಣೆ ಸೋತವರಿಗೆ ವಿಧಾನ ಪರಿಷತ್ತಿಗೆ ಟಿಕೆಟ್ ಕೊಡೋದು ಬೇಡ ಅನ್ನೋದೊಂದು ಚರ್ಚೆ ಇದೆ. ಮಾಧುಸ್ವಾಮಿ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಸೋಮಣ್ಣನವರ ಪ್ರಬಲ ವಿರೋಧ. ಸೋಮಣ್ಣವರು ತುಮಕೂರಿಗೆ ಕ್ಯಾಂಡಿಡೇಟ್ ಆಗಿದ್ರು, ಮಾಧುಸ್ವಾಮಿ ಕೋಆಪರೇಟ್ ಮಾಡಿಲ್ಲ. ಶಾಸಕ ಸುರೇಶ್ ಗೌಡ ಕೂಡ ಬೇಡ ಅಂತಾರಂತೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಆ ಥರದ್ದು ಯಾವುದು ಚರ್ಚೆ ಏನು ಇನ್ನೂ ಪ್ರಾರಂಭ ಆಗಿಲ್ಲ. ಅದೆಲ್ಲ ನಮ್ಮ ಕೇಂದ್ರದ ನಾಯಕರು ಈಗಾಗಲೇ ಪಟ್ಟಿ ಕೇಳಿದ್ದಾರೆ, ಮೂರು ಜನದ ಪಟ್ಟಿ ಒಂದು ಒಂದೊಂದು ಕ್ಷೇತ್ರಕ್ಕೆ. ನಮಗೆ ಸಿಗುವಂಥದ್ದು ಮೂರು ಇರ್ಬೋದು ಮೋಸ್ಟ್ಲಿ. ಅದ್ರ ಬಗ್ಗೆ ನಮ್ಮ ಕೇಂದ್ರದ ನಾಯಕರ ಜೊತೆ ಪಟ್ಟಿಯನ್ನು ಕಳಿಸ್ತೀನಿ, ಮೂರು ಮೂರು ಜನದ್ದು. ಕೇಂದ್ರದ ನಾಯಕರು ಇದೆಲ್ಲವನ್ನ ನೋಡಿ ಅವರು ತೀರ್ಮಾನ ಮಾಡ್ತಾರೆ. ಈಗಲೇ ಯಾರಿಗೂ ಕೂಡ ಸೋತವ್ರಿಗೆ ಕೊಡಬೇಕು, ಗೆದ್ದವ್ರಿಗೆ ಕೊಡಬೇಕು ಅನ್ನೋ ಮಾನದಂಡ ಎಲ್ಲೂ ಫಿಕ್ಸ್ ಆಗಿಲ್ಲ. ಮತ್ತು ಆ ಥರದ್ದೇನು ಗೊಂದಲನೂ ಕೂಡ ಬಿ ಜೆ ಪಿಯಲ್ಲಿ ಇಲ್ಲ.
ಲೋಕಸಭಾ ಟಿಕೆಟ್ ವಂಚಿತರು ಏನಾದರೂ ಆಕಾಂಕ್ಷಿಗಳಿದ್ದಾರೆ, ಆ ಥರ ಏನಾದರೂ ಚರ್ಚೆ ಇದೆಯಾ ಬಿಜೆಪಿ?
ಆ ಥರ ಏನೂ ಇಲ್ಲ, ಕೊಟ್ಟರೆ ಏನು ತಪ್ಪಿಲ್ಲ. ಇಲ್ಲ, ಆ ಥರದ್ದು ಯಾವುದು ಚರ್ಚೆ ಏನು ಇನ್ನೂ ಪ್ರಾರಂಭ ಆಗಿಲ್ಲ.
ಸನ್ಮಾನ್ಯ ಯಡಿಯೂರಪ್ಪನವರು ಹಿರಿಯರಿದ್ದಾರೆ, ಅವ್ರದೇ ಆದಂಥ ಅಭಿಪ್ರಾಯಗಳನ್ನು ನಾಲ್ಕು ಗೋಡೆ ಮಧ್ಯೆನೂ ಕೊಟ್ಟಿದ್ದಾರೆ, ಬಹಿರಂಗವನ್ನು ಕೂಡ ನೀಡಿದ್ದಾರೆ. ಆದರೆ ಇವತ್ತು ವಿಧಾನ ಪರಿಷತ್ತಿಗೆ ಯಾರನ್ನ ನಾವು ಆಯ್ಕೆ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ನಮ್ಮೆಲ್ಲ ಕೋರ್ ಕಮಿಟಿ ಸಭೆನ ಕರೆದಿದ್ದೇವೆ. ಎಲ್ಲ ಸದಸ್ಯರ ಕೋರ್ ಕಮಿಟಿಯಲ್ಲಿರ್ತಕ್ಕಂಥ ಪಕ್ಷದ ಎಲ್ಲ ಹಿರಿಯ ಮುಖಂಡರ ಅಭಿಪ್ರಾಯವನ್ನು ಪಡೆದುಕೊಂಡು, ಎಲ್ಲ ಹಿರಿಯರ ಅಭಿಪ್ರಾಯವನ್ನು ಪಡೆದುಕೊಂಡು ಯಾರನ್ನು ಆಯ್ಕೆ ಮಾಡಬೇಕು ಸೂಕ್ತ ನಿರ್ಧಾರವನ್ನು ನಾವು ಮಾಡ್ತೇವೆ.
ಎನಿವೇಸ್, ಕರ್ನಾಟಕದ ಕೋರ್ ಕಮಿಟಿ ಕಳಿಸಿರುವ ಹೆಸರುಗಳನ್ನು ಕೈಬಿಟ್ಟು ಬೇರೆಯವರ ಹೆಸರುಗಳನ್ನು ಆಯ್ಕೆ ಮಾಡೋದಕ್ಕೆ ಶುರು ಮಾಡಿ ಬಿಜೆಪಿ ಹೈಕಮಾಂಡ್ ಭಾಳ ಕಾಲ ಆಗಿದೆ. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.